ನಮಸ್ಕಾರ. ಒಂದು ಕತೆ ಇದೆ. ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದನ್ನು ನೀವು ಹೇಳ್ಬೋದು. ರಾಮ ಎನ್ನುವ ಬಡ ವ್ಯಕ್ತಿ ದಿನಾಲೂ ಕಾಡಿಗೆ ಕಟ್ಟಿಗೆ ಕಡೆಯಲ್ಲಿ ಹೋಗ್ತಾ ಇದ್ದ. ಕಾಡಿನಿಂದ ಕಟ್ಟಿಗೆಯನ್ನು ತಂದು ಆತ ಮಾರಿ ಜೀವನವನ್ನು ಸಾಗಿಸ್ತಾ ಇದ್ದ. ಅಂತ ಸಂದರ್ಭದಲ್ಲಿ ಒಂದಿನ ಏನಾಯ್ತು ಅಂದ್ರೆ, ರಾಮ ಕಾಡಿಗೆ ಕಟ್ಟಿಗೆ ಕಡೆ ಹೋಗ್ಯಾನ. ಹೋಗುವಂತ ಸಂದರ್ಭದಲ್ಲಿ ಒಣಗಿದ ಒಂದು ಮರವನ್ನು ನೋಡ್ದ. ನೋಡಿ ಅದನ್ನ ಕಡದು ತರಬೇಕನ್ನುವಷ್ಟರಲ್ಲಿ ಇನ್ನೊಂದು ಮರದ ಮೇಲೆ ಏನೋ ಒಂದು ಶಬ್ದ ಆಗಕತ್ತಿತ್ತು. ಆ ಶಬ್ದವನ್ನು ಕೇಳಿ ಆ ರಾಮ ಮರದ ಕಡೆಗೆ ನೋಡಿದಾಗ ಮರದ ಮೇಲೆ ಹೆಬ್ಬಾವೊಂದು ತನ್ನ ಬಾಲ ಆ ಮರದ ಸಂದಿನೊಳಗೆ ಸಿಕ್ಕೊಂಡು ಒದ್ದಾಡಕತ್ತಿತ್ತು. ಅವಾಗ ಆ ಹೆಬ್ಬಾವು ರಾಮನಿಗೆ ಹೇಳ್ತದೆ, ಅಯ್ಯ ಮನುಷ್ಯನೇ, ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಸ್ವಲ್ಪ ನಿನ್ನ ಕೊಡಲಿಂದ ಈ ರೆಂಬೆಯನ್ನು ಸ್ವಲ್ಪ ಅಗಲ ಮಾಡಿದ್ರೆ ಸಿಕ್ಕಾಕೊಂಡಿರ್ತಕ್ಕಂಥ ನನ್ನ ಬಾಲವನ್ನು ನಾನು ತೆಕ್ಕೊಂಡು ಹೋಗ್ಬಿಡ್ತೀನಿ, ನಿನ್ನಿಂದ ಬಹಳ ಉಪಕಾರ ಆಗ್ತದೆ ನನಗೆ, ಸ್ವಲ್ಪ ಸಹಾಯ ಮಾಡು ಅಂತೇಳಿ ವಿನಂತಿ ಮಾಡ್ತದೆ. ಆಗ ರಾಮ ಅಂತ ನಾನು ನಿನ್ನ ಸಹಾಯ ಮಾಡಕ್ ಹೋದ್ರೆ ನೀನು ನಾನು ಸುತ್ಕೊಂಡು ನುಂಗುದೆ ಅಂದ್ರೆ ನಾ ಕಲಾಸ ಆಗ್ತೀನಿ ಅಂತಂದ. ಅವಾಗ ಆ ಹೆಬ್ಬಾವು ಹೇಳ್ತು, ಇಲ್ಲ, ನಾನು ನಿನ್ನನ್ನು ನುಂಗೋದಿಲ್ಲ, ನಾನು ನಿನಗೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ನಿನ್ನನ್ನು ನುಂಗೋದಿಲ್ಲ, ನನ್ನ ಜೀವವನ್ನು ಉಳಿಸಿ ಈ ಸದ್ದ ನೀನು ಸಹಾಯ ಮಾಡೋದು. ಆಯ್ತು ಸರಿ ಬಿಡು ಅಂತೇಳಿ ರಾಮ ಆ ಹೆಬ್ಬಾವಿನ ಮಾತನ್ನು ನಂಬಿ ಮರವನ್ನು ಏರಿ ಆ ಸಿಕ್ಕಿಕೊಂಡ ಬಾಲವನ್ನು ಬಿಡಿಸ್ತಾರೆ. ಬಿಡಿಸಿದ ನಂತರ ಹೆಬ್ಬಾವು ನಿಧಾನವಾಗಿ ಕೆಳಗಡೆ ಬರ್ತದೆ, ರಾಮನು ಕೆಳಗಡೆ ಬರ್ತಾನೆ. ಬಂದ ತಕ್ಷಣ ಹೆಬ್ಬಾವು ರಾಮನನ್ನು ಸುತ್ಕೊಂಡ್ಬಿಡ್ತು. ಸುತ್ಕೊಂಡು ನಿನ್ನನ್ನು ನಾನು ನುಂಗುತ್ತೀನಿ ಅಂತ ಹೇಳ್ತದೆ. ರಾಮನಿಗೆ ಗಾಬರಿ. ಅದು ಮರದ ಮೇಲಿದ್ದಾಗ ನೀನೇ ಪ್ರಮಾಣ ಮಾಡಿ ಹೇಳಿದೆ ನನ್ನನ್ನು ನುಂಗಲ್ಲ ಅಂತೇಳಿ ನೀ ಮಾತು ಕೊಡ್ಸೋದಕ್ಕೆ ನಾನು ನಿನಗೆ ಸಹಾಯ ಮಾಡೀನಿ, ಈಗ ನೋಡಿದ್ರೆ ನಾನು ಉಪಕಾರ ಮಾಡೋದಕ್ಕೆ ಅಪಕಾರ ಮಾಡಕತ್ತಲ್ಪ ಅಂತ. ಆಗ ಆ ಹೆಬ್ಬಾವು ಹೇಳ್ತದೆ, ನೋಡು, ನಾನು ನಿನಗೆ ಮಾತು ಕೊಟ್ಟಾಗ ಮರದ ಮೇಲಿದ್ದೆ, ಈಗ ನಾ ಭೂಮಿ ಮೇಲೆ, ಭೂಮಿಯ ಮೇಲೆ ಈಗ ಒಂದು ಗುಣಲಕ್ಷಣ ಏನಂದ್ರೆ ಉಪಕಾರ ಮಾಡಿದ್ರೆ ಅಪಕಾರ ಮಾಡೋದು.
ಅದಕ್ಕೆ ನಾನು ನಿನ್ನನ್ನು ನುಂಗ್ತೀನಿ, ನನ್ನ ಹೊಟ್ಟೆ ತುಂಬಿಸ್ಕೊಂತೀನಿ ಅಂತ ಹೇಳ್ತದೆ. ಕೊನೆಗೆ ತಂದು ರಾಮ ಆಯ್ತು, ನಾನು ಕೊನೆ ಆಯ್ತು ಅಂತೇಳಿ ಅನ್ಕೊಂತಾನ. ಅದೇ ಸಂದರ್ಭದಲ್ಲಿ ಒಂದೊಂದು ಉಪಾಯ ಉಳಿತದ. ಕೊನೆ ದಾಗಿ ಒಂದು ಮಾತಾಡ್ತಾನೆ, ಅಯ್ಯ ಹೆಬ್ಬಾವಿ, ನಿನ್ನಲ್ಲಿ ನಂದೊಂದು ವಿನಂತಿ ಅದಪ್ಪ, ಕೊನೆಯ ಆಸೆ ಅದ, ಆ ಆಸೆ ನೆರವೇರಿಸಿ ನಿನ್ನ ನುಂಗು ನಡೀತದ ನಾನು. ಅವಾಗ ಹೆಬ್ಬಾವು ಕೇಳ್ತ, ಏನು ನಿನ್ನ ಕೊನೆ ಆಸೆ? ನೋಡು, ನಮ್ಮಿಬ್ಬರ ಈ ನ್ಯಾಯವನ್ನ ಒಂದು ಮೂರು ಜನ ಬುದ್ಧಿವಂತರಿಗೆ ಕೇಳಿ ಅವ್ರು ಏನು ಹೇಳ್ತಾರ ಆ ಪ್ರಕಾರ ಮಾಡೋಣ, ಆಯ್ತು ಬಿಡು ಅಂತ, ಆಯ್ತು ಸರಿ ಅದು ಅಂತೇಳಿ ಅಲ್ಲೇ ಒಂದು ತೆಂಗಿನ ಮರ ಇತ್ತು. ಹೆಬ್ಬಾವು ಅಲ್ಲೇ ತೆಂಗಿನ ಮರವೇ ಅಂತೇಳಿ ನಡೆದೆಲ್ಲ ವಿಚಾರ ಹೇಳ್ತು. ಆ ತೆಂಗಿನ ಮರ ಇವರಿಗೆ ಹೇಳ್ತು, ನೋಡ್ಪ ಹೆಬ್ಬಾವೆ, ನಾನು ಈ ಮನುಷ್ಯರಿಗೆ ಸಾಕಷ್ಟು ಎಳ್ನೀರು ಕೊಟ್ಟೀನಿ, ಪೌಷ್ಟಿಕವಾದ ಕೊಬ್ಬರಿ ಕೊಟ್ಟೀನಿ, ಅದೆಷ್ಟೋ ಸಹಾಯ ಮಾಡಿದ್ರು ಕೊನೆ ನನ್ನ ಬುಡವನ್ನು ಕತ್ತರಿಸಿ ಹಾಕ್ತಾರಪ್ಪ ಇವರು, ನೀ ತಿನ್ನೋದೇ ಸರಿ, ಇವ್ರನ್ನ ನುಂಗೋದೇ ಸರಿ ಅಂತ ಹೇಳ್ತದೆ. ಆಯ್ತು ಬಿಡು, ಒಬ್ರು ಬುದ್ಧಿವಂತರು ಮುಗೀತು. ಇನ್ನು ಅಲ್ಲೇ ಒಂದು ಆಕಳು ಮೇಯ್ತಾ ಇತ್ತು. ಅದಕ್ಕೆ ಕೇಳ್ತು ಹೆಬ್ಬಾವು, ಯಾವ ಹಸುವೆ ಅಂತೇಳಿ ಹಿಡಿದು ನಡೆದಿದ್ದೆಲ್ಲ ಹೇಳ್ತು. ಆಗ ಆ ಆಕಳು ಕೂಡ ಇವ್ರಿಗೆ ಏನು ಹೇಳ್ತಂದ್ರೆ, ಈ ಮನುಷ್ಯರು ಹೆಂಗಾರಂದ್ರೆ, ಇವ್ರಿಗೆ ನಾನು ನನ್ನ ಕರು ಕುಡಿಸ್ಬೇಕಾದ ಹಾಲನ್ನು ಇವ್ರಿಗೆ ಕೊಟ್ಟು ನಾನು ಇವ್ರು ಬೆಳೆಯಕ್ಕೆ ನಾನು ಎಷ್ಟು ಸಹಾಯ ಮಾಡ್ತೀನಿ, ಇವ್ರು ಹೊಲಕ್ಕೆ ಗೊಬ್ಬರ ಕೊಡ್ತೀನಿ, ಅದೆಷ್ಟೋ ಉಪಕಾರ ಮಾಡಿದ್ರು ಕೂಡ ಕೊನೆಗೆ ನನ್ನನ್ನು ಕಟಕರ ಮನೆಗೆ ಸಾಗಿಸಿ ಕಡಿದು ಹಾಕ್ತಾರ, ಇಂಥವ್ರನ್ನ ನುಂಗೋದೇ ಸರಿ ಅಂತೇಳಿ ಅದನ್ನು ಹೇಳ್ತದೆ. ಇಬ್ಬರದ್ದು ಮುಗೀತು. ಮನುಷ್ಯನ ರಾಮ ಅಂದ್ರ ನನ್ನ ಕೊನೆ ಆಯಿತು ಅಂತ. ಕೊನೆಯದಾಗಿ ಮರದ ಮೇಲೆ ಒಂದು ಅಳಿಲಿತ್ತು. ಆ ಅಳಿಲನ್ನ ಹೆಬ್ಬಾವು ಕೇಳ್ತದೆ. ಮೂರು ಜನ ಬುದ್ಧಿವಂತರನ್ನು ಕೇಳಬೇಕಾಗಿತ್ತು. ಒಂದಂತೂ ತೆಂಗಿನ ಮರ ಆಯ್ತು, ಎರಡನೇದು ಹಸು ಆಯ್ತು, ಈ ಮೂರನೇದು ಅಳಿಲಿನ ಸಲಹೆ ಕೇಳೋದು ಅಂತೇಳಿ ಹೆಬ್ಬಾವು ಅಳಿಲನ್ನ ಕೇಳ್ತದೆ. ಅಳಿಲು ಒಂದಿಷ್ಟು ವಿಚಾರ ಮಾಡ್ತದೆ. ಇವರೆಲ್ಲ ಹೇಳ್ತೀನಿ. ಆಗ ಒಂದು ವಿಚಾರ ಹೇಳ್ತಾರೆ, ನೋಡ್ರಪ್ಪ, ನಾನು ನಿಮ್ಗೆ ನಿರ್ಣಯ ಹೇಳ್ಬೇಕಂದ್ರೆ ನೀವು ಯಾವ ಸ್ಥಾನದಾಗಿದ್ರೆ ಆ ಸ್ಥಾನದಿಂದ ನಾವು ನಿರ್ಣಯ ಹೇಳಕ್ ಸರಿ ಆಗ್ತದೆ.
ಅದೇ ದೊಡ್ಡ ಮಾತಾಗ್ತದ ಅಂತ ಹೇಳಿದ್ರೆ ಮನುಷ್ಯನನ್ನ ಸುತ್ತಿಕೊಂಡಿದ್ದ ಹಾವು ಬಿಚ್ಕೊಂಡು ಮರದ ಮೇಲೆ ಹತ್ತಿಕೊಂಡು ಮನುಷ್ಯ ಅಲ್ಲಿ ನಿಂತ, ನಾ ಇಲ್ಲಿದ್ದೆ ಅವ ಅಲ್ಲಿದ್ದ, ಈಗ ಹೇಳಿದ್ದೇನೆ ಅಂತ ಅಳಿಲು ಮಾನವನಿಗೆ ಸನ್ನೆ ಮಾಡಿಬಿಡ್ತು ರಾಮನಿಗೆ. ರಾಮ ತನ್ನ ಕೊಡಲಿಯಿಂದ ಅದನ್ನು ಕತ್ತರಿಸಿ ಹೆಬ್ಬಾವನ್ನ ಕತ್ತರಿಸಿಬಿಟ್ಟ. ಇಲ್ಲಿಗೆ ಕತೆ ಮುಗೀತು. ಈಗ ನನ್ನದೊಂದು ಪ್ರಶ್ನೆ ಏನಂದ್ರೆ, ಹೆಬ್ಬಾವಿನ ಗುಣಕ್ಕೂ ನಮ್ಮ ಗುಣಕ್ಕೂ ಏನಾದರೂ ವ್ಯತ್ಯಾಸ ಅದನ್ನಂದ್ರೆ ಇಲ್ಲಿ ಕೆಟ್ಟವ್ರು ಯಾರು? ಮನುಷ್ಯರು ನಾವು ಒಳ್ಳೆಯವರು ಅಂತ ತಿಳ್ಕೊಂತೀವಿ. ನಾವೆಷ್ಟು ಪ್ರಕೃತಿಯ ಮೇಲೆ ಅನ್ಯಾಯವನ್ನು ಮಾಡ್ತಾ ಇದ್ದೀವಿ. ನಮ್ಮ ಒಳ್ಳೆತಿಗಾಗಿ, ನಮ್ಮ ಹೊಟ್ಟೆ ತುಂಬಿಸೋದ್ರ ಸಲುವಾಗಿ ನಾವು ಎಷ್ಟೋ ಅನ್ಯಾಯಗಳನ್ನ ಮಾಡ್ತಾ ಇದ್ದೀವಿ. ಅದು ಸರಿನಾ ಅನ್ನೋದು ಈ ಕಥೆಯ ಮೂಲಕ ನಾವು ವಿಚಾರ ಮಾಡಬೇಕು. ಉಪಕಾರ ಮಾಡೋದವ್ರಿಗೆ ಅಪಕಾರ ಮಾಡುವಂತ ಗುಣ ಬೇರೆಯವರಲ್ಲಿಲ್ಲ, ಹಾವಿನಲ್ಲಿಲ್ಲ, ನಮ್ಮಲ್ಲೇ ಜಾಸ್ತಿ ಇದೆ. ಬರೀ ಮಾನವ ಮಾನವರ ಮಧ್ಯದಲ್ಲಿ ನಾವು ಉಪಕಾರ ಅಪಕಾರದ ಮಾತು ಬೇಡ. ನಮಗೆ ಪ್ರಕೃತಿ ಎಷ್ಟು ಸಹಾಯ ಮಾಡ್ತಾ ಇದೆ, ನಾವು ಅದಕ್ಕೆ ಏನ್ ಮಾಡ್ತಾ ಇದೀವಿ ಇವತ್ತಿನ ದಿನದಲ್ಲಿ. ಯಾಕಂದ್ರೆ ಪರಿಸರ ಮಾಲಿನ್ಯದ ಒಂದು ವಿಷಯವನ್ನು ತೆಗೆದುಕೊಂಡಾಗ ಮಾನವನಿಂದ ಪ್ರಕೃತಿಯ ಮೇಲೆ ಬಹುದೊಡ್ಡ ಅನ್ಯಾಯ ಆಗ್ತಾ ಇದೆ. ಅದನ್ನು ಸರಿಪಡಿಸ್ಬೇಕಾದಂಥ ಕೆಲಸ ನಮ್ದು. ಯಾಕಂದ್ರೆ ಪ್ರಕೃತಿ ನಮ್ಮ ಜೀವನ ಕೊಟ್ಟದ, ಜೀವ ಕೊಟ್ಟದ, ಬದುಕು ಕೊಟ್ಟದ, ಅದನ್ನು ಉಳಿಸ್ಕೊಳ್ಳುವ ಬುದ್ಧಿನೇ ನಮಗಿಲ್ಲ ಅಂದ್ರೆ ನಾವು ಸಾಯ್ತೀವಿ. ಯಾಕಂದ್ರೆ ಹಾವಿನ ಒಂದಿನ ನಾವು ಸಾಯಬೇಕು. ಯಾಕಂದ್ರೆ ಅಪಕಾರ ಮಾಡಿದವರು ಎಂದೂ ಉಳಿಗಾಲ ಇಲ್ಲ. ಅದನ್ನು ನಾವು ನೆನಪಿಟ್ಕೊಳ್ಬೇಕು. ಧನ್ಯವಾದಗಳು.